ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹನ್ಮಹಾಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರ ಭಟ್ ಮಾಡುವ ನಮಸ್ಕಾರಗಳು. ಮಾರ್ಚ್ ತಿಂಗಳು 2024ನೆಯ 8ನೇ ತಾರೀಕು ಬರತಕ್ಕಂತಹ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ತಿಂಗಳಿನ ರಾಶಿ ಭವಿಷ್ಯಗಳನ್ನು ನೋಡುವುದಾದರೆ, ಒಂದು ತಿಂಗಳಲ್ಲಿ ಗ್ರಹಗತಿಗಳು ಏರುಪೇರು ಆಗುವುದರಿಂದ, ಚಲನೆ ವಲನೆಗಳನ್ನು ಬರುವುದರಿಂದ ಮಾರ್ಚ್ ತಿಂಗಳನ್ನು ಎರಡು ಭಾಗಗಳನ್ನಾಗಿ, 1ನೇ ತಾರೀಕಿನಿಂದ 15ನೇ ತಾರೀಕು, 15ನೇ ತಾರೀಕಿನಿಂದ 30ನೇ ತಾರೀಕು ತನಕ ಎರಡು ಭಾಗಗಳಾಗಿ ನಾವು ರಾಶಿ ಫಲಗಳನ್ನು ನೋಡೋಣ. ಮೊದಲು ಮೇಷರಾಶಿ. ಮೇಷರಾಶಿಯವರ ಎರಡೂ ಭಾಗದ ರಾಶಿಗಳಲ್ಲಿ ಗ್ರಹಗಳ ಚಲನವಲನಗಳಿಂದ ಬಹಳ ಉತ್ತಮವಾದ ಫಲ ನಿಮ್ಮದಾಗಿದೆ. 100ಕ್ಕೆ 70% ಫಲಗಳು ನಿಮಗೆ ಶುಭವಾಗಿಯೂ 30% ಸ್ವಲ್ಪ ಅಶುಭವಾಗಿಯೂ ಇರುತ್ತದೆ. ಶುಭ ಫಲಗಳನ್ನು ನೋಡುವುದಾದರೆ ಉಚ್ಚದಲ್ಲಿ ಇರತಕ್ಕಂತಹ ಮಂಗಳಗ್ರಹ ಶುಕ್ರಗ್ರಹನ ಸ್ಥಾನಮಾನದಿಂದ ಬಹಳ ಉತ್ತಮವಾಗಿದೆ. ವ್ಯಾಪಾರ ಅಭಿವೃದ್ಧಿ, ಅದೇ ರೀತಿಯಾಗಿ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಮುಂಬಡ್ಡಿಯನ್ನು ಮೇಷರಾಶಿಯವರು ಪಡ್ಕೊಳ್ತೀರಾ. ಆದರೆ ವ್ಯಾಪಾರ ಮಾಡುವವರು ಕಠಿಣವಾದ ಪರಿಶ್ರಮ ಮಾಡಿದಲ್ಲಿ ನೀವು ಎಣಿಸಿದಕ್ಕಿಂತಲೂ ಜಾಸ್ತಿಯ ಲಾಭಾಂಶವನ್ನು ಪಡತಕ್ಕಂತಹ ಯೋಗಗಳು ನಿಮ್ಮ ರಾಶಿಯವರಿಗೆ ಕಂಡು ಬರುತ್ತಾ ಇದೆ. ಅದೇ ರೀತಿಯಾಗಿ ಇದೇ ತಿಂಗಳಲ್ಲಿ ಪರೀಕ್ಷಾ ಸಮಯ ಆದ್ದರಿಂದ ವಿದ್ಯಾರ್ಥಿಗಳು, ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವಿದ್ಯಾರ್ಥಿಗಳು ಏಕಾಗ್ರತೆ ನಿಮ್ಮದಾಗಿರುತ್ತೆ. ಆದರೆ ಪ್ರತಿ ದಿವಸದಕ್ಕಿಂತಲೂ ಸ್ವಲ್ಪ ಜಾಸ್ತಿಯ ಸಮಯ ನೀವು ಓದಿದ್ದೇ ಆದರೆ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳ ಪಡ್ಕೊಳ್ಳುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಮೇಷರಾಶಿಯವರ ಸಾಂಸಾರಿಕ ಜೀವನದ ಬಗ್ಗೆ ನೋಡುವುದಾದರೆ ಮನೆಯಲ್ಲಿ ಆ ಗ್ರಹಗತಿಗಳ ಪ್ರಭಾವದಿಂದ ಸ್ವಲ್ಪ ಮಟ್ಟಿಗೆ ಜಗಳಗಳು ಕಂಡುಬರುತ್ತವೆ. ನೀವು ನಿಮ್ಮ ಕೋಪಗಳನ್ನು ಹಿಡಿತದಲ್ಲಿ ಇಟ್ಟುಕೊಂಡಿದ್ದೇ ಆದರೆ ಜಯಪ್ರಾಪ್ತಿ ನಿಮ್ಮದಾಗಿರುತ್ತದೆ. ಕುಟುಂಬ ಜೀವನದಲ್ಲಿ ಸಾಧಾರಣವಾಗಿರ್ತಕ್ಕಂತಹ ಸಂತೋಷ ನಿಮ್ಮದಾಗಿರುತ್ತದೆ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಶುಭ ದಿನಗಳನ್ನು ನೋಡುವುದಾದರೆ 4, 15, 21, 28ನೆಯ ದಿವಸಗಳು ನಿಮಗೆ ಶುಭಪ್ರದವಾಗಿರುತ್ತದೆ. ಯಾವುದೇ ವ್ಯಾಪಾರಗಳನ್ನು ಸೈಟುಕೊಳ್ಳುವಂತಹದ್ದಾಗಲಿ ಇಲ್ಲ ವ್ಯಾಪಾರಕ್ಕೆ ಹಣ ಹೂಡುವಂತಾಗದಾಗಲಿ ಮಾಡುವುದಾದರೆ ಈ ದಿನಗಳಲ್ಲಿ ನೀವು ಮಾಡಬಹುದು. ನಿಮಗೆ ಶುಭವಾದ ಬಣ್ಣಗಳು ಯಾವುದು ಅಂತ ನೋಡುವುದಾದರೆ ಕೆಂಪು, ಹಳದಿ ಮಿಶ್ರಿತ ಕೆಂಪು ಅಂದರೆ ಬಂಗಾರದ ವರ್ಣ, ಅದೇ ರೀತಿಯಾಗಿ ಬಿಳಿ ಬಣ್ಣವು ನಿಮಗೆ ಶುಭಪ್ರದವಾಗಿರುತ್ತದೆ. ಇನ್ನು ತೊಂದರೆಗಳ ಪರಿಹಾರಗಳನ್ನು ನಾವು ನೋಡುವುದಾದರೆ ಮೇಷರಾಶ್ಯಾಧಿಪತಿ ಕುಜನಾದ್ದರಿಂದ ಕುಜನಿಂದ ತಿಳಿಸಲ್ಪಡತಕ್ಕಂತಹ ದೇವಿಯ ಆರಾಧನೆ, ಮನೆಯಲ್ಲೇ ಮಾಡುವ ನಾವು ಪರಿಹಾರಗಳನ್ನು ಅಂತಾದರೆ ಲಕ್ಷ್ಮಿಯ ಮುಂದೆ ಅಥವಾ ದುರ್ಗಾ ಫೋಟೋಗಳ ಮುಂದೆ ತುಪ್ಪದ ದೀಪವನ್ನು ಹಚ್ಚುವಂತಹದ್ದು, ಪ್ರಾತಃ ಕಾಲದಲ್ಲಿ ದುರ್ಗಾಯೈ ನಮಃ ಎಂಬ ಮಂತ್ರದಿಂದ ದೇವಿಯನ್ನು ಸ್ತೋತ್ರವನ್ನು ಮಾಡುವಂತಹದ್ದು, ಬೆಳಿಗ್ಗೆ ಎದ್ದಾಗ ಸ್ನಾನದ ನಂತರದಲ್ಲಿ ಗುರಿ ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಳುವುದರಿಂದ ಆ ಏನು 30% ಕಷ್ಟಗಳಿದೆಯೋ ಆ ಕಷ್ಟಗಳು ಕೂಡ ಪರಿಹಾರ ಆಗಿ ನಿಮಗೆ ಶುಭಪ್ರದವಾದ ಈ ತಿಂಗಳು ನಿಮ್ಮದಾಗಿರುತ್ತದೆ. ಶ್ರೀಕೃಷ್ಣಾರ್ಪಣಮಸ್ತು.